ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಇವತ್ತಿನ ಒಂದು ಖುಷಿ ವಿಚಾರ, ನಾನು ಪದೇ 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 ಹೇಳ್ತಾ ಬಂದಿದ್ದೆ, ಕಾಮಾಟಿಪುರದಲ್ಲಿ ಕಾಂಡಮ್ ಮಾರುತ್ತಿದ್ದ ರಾಕೇಶ್ ಶೆಟ್ಟಿ, ಕಾಮಾಟಿಪುರದಲ್ಲಿ ಕಾಂಡಮ್ ಮಾರುತ್ತಿದ್ದ ರಾಕೇಶ್ ಶೆಟ್ಟಿ ಅಂತಂದು. ಆದರೂ ಕೂಡ ಒಂದು ವಿಷಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಏನಪ್ಪಾ ಅಂದ್ರೆ ನಮ್ಮ ಮಹಾನ್ ವೀರರಾಗಿರ್ತಕ್ಕಂಥ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಇವರೇನು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋದಕ್ಕೆ ಇಳಿದು ಬಿಟ್ಟಿದ್ರಲ್ಲ, ನೀವು ನನಗೆ ರಕ್ತವನ್ನು ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ, ಇನ್ಕ್ಲಾಬ್ ಜಿಂದಾಬಾದ್ ಅಂತಕ್ಕಂಥ ಘೋಷಣೆಗಳ ಮುಖಾಂತರ ಬ್ರಿಟಿಷರಿಗೆ ಸೆಡ್ಡು ಹೊಡೆದಿದ್ದಾರಲ್ಲ, ಅಂಥವ್ರನ್ನ ನಮ್ಮ ದೇಶದಲ್ಲಿ ಉಳಿಸ್ಕೊಳ್ಳೋಂಥ ಪ್ರಯತ್ನ ಮಾಡಿಲ್ಲ ಕೆಲವೊಂದಿಷ್ಟು ಮಹಾನ್ ವ್ಯಕ್ತಿಗಳು. ಸುಭಾಷ್ ಚಂದ್ರ ಬೋಸ್ನನ್ನ ದೇಶ ಬಿಟ್ಟು ಹೊರಗಡೆ ಕಳಿಸಿಬಿಟ್ರು. ಭಗತ್ ಸಿಂಗರಿಗೆ ಗಲ್ಲು ಶಿಕ್ಷೆಯನ್ನು ತಪ್ಪಿಸಬಹುದಾಗಿತ್ತು, ಆದರೂ ಕೂಡ ಆ ವ್ಯಕ್ತಿಯನ್ನ, ಆ ಮಹಾನ್ ಹೋರಾಟಗಾರನಿಗೆ ಗಲ್ಲು ಶಿಕ್ಷೆ ಆಗ್ತದ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ನಾವು ಏನು ಮಹಾನ್ ವ್ಯಕ್ತಿಗಳು ಅಂತ ಕರಿತಿರ್ತೀವಲ್ಲ, ಆ ಮಹಾನ್ ವ್ಯಕ್ತಿಗಳೇ ಇದಕ್ಕೆಲ್ಲ ಕಾರಣ. ಅದೇ ರೀತಿ ಇವತ್ತು ಕೂಡ ದರಿದ್ರ ಕೆಲಸವನ್ನ ಮಾಡ್ತಿರ್ತಾರ, ಅತ್ಯಾಚಾರ ಅನಾಚಾರಗಳನ್ನ ಮಾಡ್ತಾ ಇರ್ತಾರ, ಬಡವರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರ್ತಾರ. ಆದ್ರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕ ಮತ್ತೆ ಅಂತ ಕೆಲವೊಂದಿಷ್ಟು ನೀಚ ಪ್ರವೃತ್ತಿಯ ವ್ಯಕ್ತಿಗಳು ಏನಪ್ಪಾ ಅಂದ್ರೆ ಮುಂದೆ ಬರ್ತಾರೆ. ಹಾಗಾದ್ರೆ ಯಾರವರು, ಏನು ಈ ಪ್ರಕರಣ? ಅದಕ್ಕಿಂತ ಮುಂಚೆ ನನ್ನೆಲ್ಲ ಸೌಜನ್ಯ ಪರ ಹೋರಾಟಗಾರರಿಗೆ ಹಾಗೂ ನನ್ನೆಲ್ಲ ನನ್ನ ಸಹೋದರ ಸಹೋದರಿಯರಿಗೂ ಎಲ್ಲರೂ ಕೂಡ ಫಸ್ಟ್ ಕ್ಲಾಸ್ ಇವತ್ತೇನಪ್ಪ ಅಂದ್ರೆ ಒಂದು ಗ್ಲಾಸ್ ಹಾಲನ್ನು ಕುಡಿದು ಸಂಭ್ರಮ ಮಾಡ್ತಕ್ಕಂಥ ದಿನ. ಯಾಕಪ್ಪ ಅಂದ್ರೆ ಈ ಪವರ್ ಟಿವಿ, ಟಾಯ್ಲೆಟ್ ಟಿವಿ, ಕಾಮಾಟಿಪುರದಲ್ಲಿ ಕಾಂಡ ಮಾರುತ್ತಿದ್ದ ರಾಕೇಶ್ ಶೆಟ್ಟಿ ಇವನ ಮೇಲೆ ನಾನ್ ಬೇಲೆಬಲ್ ವಾರೆಂಟ್ ಅಂತಕ್ಕಂಥದ್ದು ಜಾರಿಯಾಗಿಬಿಟ್ಟದಾಗ ಏನು ಕಾರಣ? ನಾನು ಒಂದು ವಿಡಿಯೋ ನೋಡಿದ್ನಿ, ಯಾರ್ದು? ಮಟ್ಟಣ್ಣವ್ರ ಸರ್ ಅವ್ರದ್ದು. ಇಷ್ಟೊಂದು ಖುಷಿ ಆಯ್ತಲ್ಲ, ಆದ್ರೆ ಅದ್ರ ಜೊತೆಗೆ ದುಃಖನೂ ಕೂಡ ಆಯಿತು. ಏನು ಕಾರಣ? ಪವರ್ ಟಿವಿ, ಟಾಯ್ಲೆಟ್ ಟಿವಿ ರಾಕ್ಯ ಅಂದ್ರ ಒಂಥರ ವಿಜೇಂದ್ರನ ಚಾನೆಲ್ ಇದ್ದಂಗೆ ಇದು, ಬಿಜೆಪಿಯ ಚಾನೆಲ್ ಇದು. ಇದು ಧರ್ಮಸ್ಥಳದ ನಡೆದಾಡುವ ದೇವಮಾನವ ಧರ್ಮಾಧಿಕಾರಿಯ ನ್ಯೂಸ್ ಚಾನೆಲ್ ಇದು. ಈ ಚಾನೆಲ್ಗೆ ಲೈಸೆನ್ಸ್ ಅದೋನೋ ಇಲ್ಲೋ ಅದು ಕೂಡ ಗೊತ್ತಿಲ್ಲ. ಈ ವ್ಯಕ್ತಿ ರೈತರ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾನ, ರೈತರಿಗೆ ಜೀವ ಬೆದರಿಕೆಯನ್ನೇ ಹಾಕ್ತಾ ಇದ್ದಾನ. ಅದ್ರ ಜೊತೆಗೆ ತನ್ನ ಸುತ್ತಮುತ್ತಲಿನ ವಾತಾವರಣದಲ್ಲಿರ್ತಕ್ಕಂಥ ಅಮಾಯಕ ಬಡ ಕುಟುಂಬಗಳಿಗೆ ಜೀವ ಬೆದರಿಕೆಯನ್ನು ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾನ. ಅದ್ರ ಜೊತೆಗೆ ಮತ್ತೇನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಇವನು ಹಪ್ತಾ ವಸೂಲಿಯನ್ನ ಮಾಡ್ತಾ ಇದ್ದಾನ. ಇವನು ದಂಧೆಗಳು ಇವು. ಅದ್ರ ಜೊತೆಗೆ ಇವನು ವೈಶ್ಯಾವಾಟಿಕೆ ಕೂಡ ನಡೆಸ್ತಾ ಇರಬಹುದು. ಯಾಕಪ್ಪ ಅಂದ್ರೆ ಕಾಮಾಟಿಪುರದಲ್ಲಿ ಕಾಂಡಮ್ ಮಾರ್ತಿದ್ದ ರಾಕೇಶ್ ಶೆಟ್ಟಿ ಬೆಂಗಳೂರಿಗೆ ಬಂದು ಏನ್ ಮಾಡ್ತಾ ಇರಬಹುದು?
ಹೌದಲ್ಲ? ಇಲ್ಲಿ ಮೂಡ್ತಕ್ಕಂಥ ಪ್ರಶ್ನೆ ಇದು. ಆದ್ರೆ ಇವನ ಮೇಲೆ ಕೇವಲ ಒಂದು ಕೇಸ್ ಆಗಿಲ್ಲ, ಸುಮಾರು 5ರಿಂದ 6-7 ಕೇಸ್ಗಳು ಏನಪ್ಪಾ ಅಂದ್ರೆ ಈ ಕಾಮಾಟಿಪುರದಲ್ಲಿ ಕಾಮುಕನಾಗಿರ್ತಕ್ಕಂಥ ಈ ರಾಕೇಶ್ ಶೆಟ್ಟಿ, ಪವರ್ ಟಿವಿಯ ರಾಕೇಶ್ ಶೆಟ್ಟಿ, ನಾ ಹೇಳ್ತಲ್ಲ ಎಷ್ಟು ಸಲ, ಹೇಲು ತಿಂದಾರ್ರಿ ಅಪ್ಪ, ಹೇಲು ತಿಂದಾರ್ರಿ, ಮಬ್ಬು ಸುಳೆ ಮಕ್ಕಳು ಹೇಲು ತಿಂದಾರ್ರಿ ಅಂತ ಹೇಳಿದ್ನಲ್ಲ, ಅದೇ ರೀತಿ ಈ ಹೇಲು ತಿಂದಿದ್ದ ಗಿರಾಕಿ ಏನದಲ್ಲ, ಧರ್ಮಸ್ಥಳದಲ್ಲಿ ಹೋಗಿ ನಿಂತಿದ್ದಲ್ಲ, ಬಿಳಿ ಪಂಚೆ ಕೇಸರಿ ಮ್ಯಾಗ ಜುಬ್ಬ ಹಾಕಂಡ, ಛತ್ರಿ ಒಂದು ಹಿಡ್ಕಂಡ, ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ನಿಂತಿದ್ದಲ್ಲ, ಈ ಬುರುಡೆ ಗ್ಯಾಂಗ್ ಅಷ್ಟಲ್ಲ, ಸೌಜನ್ಯಳ ಶಾಪ, ಧರ್ಮಸ್ಥಳ ಮಂಜುನಾಥನ ಶಾಪ ಈ ನನ್ನ ಮಗನ ಮೇಲೆ ತಟ್ಟೆದ ಇವತ್ತು. ಆದರೂ ಕೂಡ ನೋಡ್ರಿ, ಪೊಲೀಸ್ ಇಲಾಖೆ ಆಗಲಿ ನ್ಯಾಯಾಂಗ ವ್ಯವಸ್ಥೆ ಆಗಲಿ ಇವನನ್ನು ಇಲ್ಲಿವರೆಗೂ ಕೂಡ ಬಂಧನ ಮಾಡಿಲ್ಲ. ಇದನ್ನೆಲ್ಲ ವಿಚಾರ ಮಾಡಿದ್ರೆ ನನಗೆ ಇಷ್ಟು ಮಾನಸಿಕ ಆಗೋದಲ್ಲ ಹೇಳ್ಬೇಕಂದ್ರೆ, ಇಲ್ಲಿವರೆಗೂ ಕೂಡ ಈ ವ್ಯಕ್ತಿ ಬಂಧನ ಆಗಲಿ. ಅದೇ ಒಬ್ಬ ಬಡವ ತಪ್ಪು ಮಾಡಲಿ, ನಮ್ಮಂಥವ್ರು ಯಾರಾದ್ರೂ ಒಬ್ರು ತಪ್ಪು ಮಾಡಲಿ, ನೋಡ್ಬೇಕ್ರಿ ದರ್ಪ ಪೊಲೀಸರದು, ನೋಡ್ಬೇಕ್ರಿ ರಾಜಕಾರಣಿಗಳ ದರ್ಪವನ್ನ. ಹಾಕ್ತಾರ್ರಿ, ತುಳಿದು ತುಳಿದು ಹಾಕ್ತಾರ್ರಿ ಒಳಗಡೆ, ಒಂದ್ರ ಮೇಲೆ ಒಂದೊಂದು ಕೇಸ್ ಜಡಿತಾರ್ರಿ ನಮ್ಮ ಮೇಲೆ. ಆದ್ರೆ ಈ ನಾಲ್ಕು ಮಬ್ಬ ಹಡ್ಸಿ ಸುಳೆ ಮಗನ ಯಾರು ಒಬ್ರು ಕೂಡ ಇವನನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಯಾಕಂದ್ರ ಇವು ಯಾರ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟಿದಾನಂದ್ರ, ಧರ್ಮಸ್ಥಳದ ಧರ್ಮಾಧಿಕಾರಿ ನಡೆದಾಡುವ ದೇವಮಾನವರು ಅಂತಕ್ಕಂಥವ್ರು ಏನು ವೀರೇಂದ್ರ ಹೆಗ್ಗಡೆ ಅದಾನಲ್ಲ, ಅವನಿಗೇನು ಹೇಳ್ಯಾನಂದ್ರ, ನಾನು ನಿನ್ನನ್ನ ಬುರುಡೆ ಕೇಸ್ನಲ್ಲಿ ಬಚಾವ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ನಿ, ನಾನು ಧರ್ಮಸ್ಥಳದಲ್ಲಿ ಬಂದು ಲೈವ್ ಆಗಿ ನಾನು ಪ್ರೋಗ್ರಾಮನ್ನು ನಡೆಸಿಕೊಟ್ಟೆ, ಹೆಜ್ಜೆ ಹೆಜ್ಜೆಯೂ ಕೂಡ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಷಡ್ಯಂತ್ರ ತಂದ ನಾನು ಸುಳ್ಳು ಅಪಪ್ರಚಾರವನ್ನು ಮಾಡಿದ್ನಿ, ಕರ್ನಾಟಕ ಜನ ನಂಬೋ ಥರ ಮಾಡಿದ್ ನಾನು ಅಂತಂದ ವೀರೇಂದ್ರ ಹೆಗ್ಗಡೆ ಅವರಿಗೆ ಧಮಕಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ ಅವನು. ನಾನು ನಿಮ್ಮನ್ನ ಉಳಿಸುವಂತ ಕೆಲಸ ಮಾಡಿದ್ನಿ, ಇವತ್ತಿನ ಪರಿಸ್ಥಿತಿಯಲ್ಲಿ ನೀವು ನನ್ನನ್ನು ಉಳಿಸಬೇಕು. ಇಲ್ಲಿ ಇಷ್ಟು ವಿಚಾರ ಮಾಡ್ರಿ, ಒಬ್ಬ ಪದ್ಮ ವಿಭೂಷಣ ವ್ಯಕ್ತಿ, ಧರ್ಮಸ್ಥಳದ ಧರ್ಮಾಧಿಕಾರಿ, ನಡೆದಾಡುವ ದೇವಮಾನವ, ಈ ವ್ಯಕ್ತಿ ರಾಕೇಶ್ ಶೆಟ್ಟಿಯನ್ನ ಉಳಿಸ್ತಾನಂದ್ರ ರಾಕೇಶ್ ಶೆಟ್ಟಿ ಈ ಧರ್ಮಾಧಿಕಾರಿಗಾಗಿ ಏನೇನು ಮಾಡಿರಬೇಕು ಅಂದ್ರೆ, ಇಲ್ಲಿವರೆಗೂ ಪವರ್ ಟಿವಿಯಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ಬುರುಡೆ ಗ್ಯಾಂಗಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಸೌಜನ್ಯದ ಪ್ರಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರತಿಯೊಂದು ವಿಷಯವೂ ಕೂಡ ಸುಳ್ಳು ಸುದ್ದಿ ಪ್ರಚಾರವನ್ನು ಮಾಡಿರ್ತಕ್ಕಂಥವರು. ಆದರೆ ನಮ್ಮ ಇನ್ನೂ ಕೆಲವೊಂದಿಷ್ಟು ಜನ ಅದಾರ, ಕಾಮಾಂಧನನ್ನ ಹೇಳನ ತಿಂತಕ್ಕಂಥ ವ್ಯಕ್ತಿಗಳದಾರ.
ಆದ್ರೆ ಈ ಪವರ್ ಟಿವಿಯ ರಾಕೇಶ್ ಶೆಟ್ಟಿ ಮೇಲಿರ್ತಕ್ಕಂಥ ಏನು 6ರಿಂದ 7 ಕೇಸುಗಳು ಅದಾವಲ್ಲ, ಇವನನ್ನು ಹಾಕಿ ಜಡದ ಇವನನ್ನು ಓತ್ ಹಾಕ್ಬೇಕು ನೋಡ್ರಿ. ದರ್ಶನ್ ಅವ್ರನ್ನ ಓತ್ ಹಾಕಿಬಿಟ್ರು, ಪ್ರಜ್ವಲ್ ರೇವಣ್ಣ ಅವರನ್ನ ಹೋಗಿ ಹೋಗಿ ಹಾಕಿಬಿಟ್ರು, ಯಡಿಯೂರಪ್ಪನೂ ಹೋಗಿ ಬಂದಿದ್ದಾರೆ, DK Shivakumar ಹೋಗಿ ಬಂದಿದ್ದಾರೆ. ಆದ್ರೆ ಪವರ್ ಟಿವಿ ರಾಕೇಶ್ ಶೆಟ್ಟಿ ಯಾಕೆ ಹೋಗ್ತಾ ಇಲ್ಲ? ಯಾಕಂದ್ರ Veerendra Heggade plus Rakesh Shetty is equal to Power TV is equal to Dharmasthala. ಏನಿದು ಅಂದ್ರೆ ನಾನು ನಿನ್ನನ್ನು ಉಳಿಸಿದ್ದೀನಿ, ನೀ ನನ್ನನ್ನು ಉಳಿಸು ಅಂತಕ್ಕಂಥದ್ದು. ಆದರೂ ಕೂಡ ಏನಪ್ಪಾ ಅಂದ್ರೆ ನ್ಯಾಯಾಂಗ ವ್ಯವಸ್ಥೆ ಅಂತಕ್ಕಂಥದ್ದು ಕಣ್ಣು ಮುಚ್ಚಿಕೊಳ್ತಿಲ್ಲ, ಕಣ್ಣು ಮುಚ್ಚಿಕೊಳ್ತಿಲ್ಲ ಇವತ್ತಿಗೆ. ಯಾಕಂದ್ರೆ ಭಾರತ ದೇಶದಲ್ಲಿ ಒಂದು ಸಲ ಯುವಕರು ಏನಾದರೂ ಎದ್ದು ನಿಂತರಂದ್ರ 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ನನ್ನ ದೇಶದಲ್ಲಿ ಯುವಕರು ಏನಾದರೂ ಎದ್ದು ನಿಂತರ ಈ ಪವರ್ ಟಿವಿ ರಾಕೇಶ್ ಶೆಟ್ಟಿ ಆಗಿರ್ಬೋದು, ಆ ಕುಡುಕ ಹನುಮವ ಆಗಿರ್ಬೋದು, ಆಮೇಲೆ ನಾನಾ ಶಾನ್ಯ ನಾನಾ ಭಾಳ ಬುದ್ಧಿವಂತ ತಂದ ಅವ ಏನು ಬಂದು ಕುಣ್ತಾನಲ್ಲ ರಂಗ ರಂಗ ಆವಾಗಿರ್ಬೋದು, ಇವರೆಲ್ಲ ಒಂದಲ್ಲ ಒಂದು ದಿನ ದಿಕ್ಕಾಪಾಲಾಗಿ ಹುಚ್ಚು ನಾಯಿ ಹೆಂಗೆ ಓಡ್ತದಲ್ಲ ಹಂಗೆ ಇವ್ರು ರಾಜ್ಯವನ್ನು ಬಿಟ್ಟು ದೇಶವನ್ನು ಬಿಟ್ಟು ಓಡಿ ಹೋಗುವಂಥ ಸಂದರ್ಭ ಬರ್ತದೆ ನಮ್ಮ ದೇಶದಲ್ಲಿ. ನೋಡ್ತಾ ಇರ್ರಿ ನೀವೆಲ್ಲರೂ. ಕಾಮಾಟಿಪುರದಲ್ಲಿ ಕಾಂಡಮ್ ಮಾಡ್ತಿದ್ದ ರಾಕೇಶ್ ಶೆಟ್ಟಿ ಹೆಣ್ಣು ಮಕ್ಕಳ ಕೈಯಾಗ ಚಪ್ಪಲಿ ಚಪ್ಪಲಿ ತಗೊಂಡು ಹೊಡ್ಸ್ಕೊಂಡಿದ್ದಾನ. ಮಬ್ ಹಡ್ಸಿ ಮಗ ರೋಲ್ ಕಾಲ್ ಮಾಡ್ತಾನ, ಅಮಾಯಕರ ಮೇಲೆ ದಬ್ಬಾಳಿಕೆ ಮಾಡ್ತಾನ. ತನ್ನ ಮನೆಯಾಗ ಹೆಂಡತಿ ಇದ್ರೂ ಕೂಡ ಇನ್ನೊಬ್ಬರ ಹೆಣ್ಣು ಮಕ್ಕಳ ಮೇಲೆ ಕಾಮದ ದೃಷ್ಟಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ಈ ಮೀಸೆ ಇಲ್ಲದ ಷಂಡನ ಮಗ ರಾಕೇಶ್ ಶೆಟ್ಟಿ ಇವತ್ತು ಅವನ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಾನ್ ಬೇಲೇಬಲ್ ವಾರಂಟ್ ಅಂತಕ್ಕಂಥದ್ದು. Chakravarti ಕೆಲವೊಂದಿಷ್ಟು ಟೈಮ್ನಾಗ ಏನಪ್ಪ ಅಂದ್ರೆ ಅತ್ಯಂತ ಕಠೋರವಾಗಿರ್ತಕ್ಕಂಥ ಮಾತುಗಳನ್ನ ಮಾತಾಡಿದ್ದ. ಆದರೆ ಇವತ್ತು ಪ್ರತಿಯೊಂದು ಕೂಡ ಹೆಜ್ಜೆ ಹೆಜ್ಜೆಗೆ ಹೆಜ್ಜೆ ಹೆಜ್ಜೆಗೆ ಸತ್ಯಗಳು ಹೊರಗಡೆ ಬೀಳ್ತಾ ಇದ್ದಾವೆ. ಆದರೆ ಇದನ್ನ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು ತೋರಿಸ್ತಾ ಇಲ್ಲ, ಈ ದರಿದ್ರ ಮೀಡಿಯಾಗಳು. ಯಾಕಂದ್ರೆ ನಿನ್ನ ಮುಕ್ಕಳಿ ನಾ ಮುಚ್ತೇನು, ನನ್ನ ಮುಕ್ಕಳಿ ನೀ ಬಂದು ಮುಚ್ಚು, ನೀ ನನ್ನ ಗಜಮಾ ಮಾಡು, ನಾ ನಿನ್ನ ಗಜಮಾ ಮಾಡ್ತೀನಿ, ಆದ್ರೆ ಟಿವ್ಯಾಗ ಇದನ್ನ ಪ್ರಸಾರ ಮಾಡೋದು ಬೇಡ. ನನ್ನಿಂದ ನೀ ಸುಖ ಪಡು, ನಿನ್ನಿಂದ ನಾ ಸುಖ ಪಡ್ತೀನಿ. ಯಾಕಂದ್ರೆ ಇವೆಲ್ಲ ನ್ಯೂಸ್ ಚಾನೆಲ್ಗಳು ಒಂಥರ ಸಲಿಂಗ ಕಾಮಿಗಳು ಇದ್ದ ಥರ ಇದು. ಇವೇ ನಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾಗಳು, ನ್ಯೂಸ್ ಚಾನೆಲ್ಗಳು ಅದಾವಲ್ಲ, ಇವೆಲ್ಲ ಒಂಥರ ಸಲಿಂಗ ಕಾಮಿಗಳು ಇದ್ದಂಗೆ ಇವೆಲ್ಲ. ನೀನು ನನ್ನ ಜೊತೆ ಬಾ, ನಾನು ನಿನ್ನ ಜೊತೆ ಬರ್ತೀನಿ ಅಂತಕ್ಕಂಥ ಮನೋಭಾವನೆ ಇರ್ತಕ್ಕಂಥ ನ್ಯೂಸ್ ಚಾನೆಲ್ಗಳು ತೋರಿಸ್ತಾ ಇಲ್ಲ. ನ್ಯೂಸ್ ಚಾನೆಲ್ಗಳಲ್ಲಿ ತೋರಿಸ್ತಾ ಇಲ್ಲ ದರಿದ್ರ ನ್ಯೂಸ್ ಚಾನೆಲ್ಗಳಲ್ಲಿ. ಇಂಥವನನ್ನು ರಕ್ಷಣೆ ಮಾಡೋದಕ್ಕೆ ವೀರೇಂದ್ರ ಹೆಗ್ಗಡೆ ದೇವಮಾನವ ಅಂತಕ್ಕಂಥ ಸುದ್ದಿ ಬರ್ತಾ ಅದ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.